ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ health related information, medical ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಒಮ್ಮೆ ಈ ಪುರುಷರಲ್ಲಿ ಈ ಥರ ತುರ್ಕೆ ಬರ್ತಾ ಇರುತ್ತೆ ಆ್ಯಂಡ್ ಅವರು ಈ ಮೆಡಿಕಲ್ ಶಾಪಿಂದ ಹೋಗ್ಕೊಂಡು ಈ RINGGUARD, ಇಚ್ ಗಾರ್ಡನ್ನು ತಗೊಳ್ತಾರೆ ಆ್ಯಂಡ್ ಅದನ್ನು ಹಚ್ತಾ ಇರ್ತಾರೆ. ಈ ತುರ್ಕೆ ಕಡಿಮೆನೇ ಆಗ್ತಾ ಇರೋದಿಲ್ಲ. ಕೆಲವೊಬ್ರಿಗೆ ಕಡಿಮೆ ಆಗುತ್ತೆ, ರಿಪೀಟೆಡ್ಲಿ ಬರ್ತಾ ಇರುತ್ತೆ ಆ್ಯಂಡ್ ಪ್ರತಿ ಸಲ ಬಂದಾಗ ಇದೇ ಯೂಸ್ ಮಾಡ್ತಾರೆ, ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ. ಆ್ಯಂಡ್ ಕೆಲವೊಂದು ಸಲ ನಮಗೆ ಕಪಲ್ಸ್ ಬಂದಾಗ ಈ ಫೀಮೇಲ್ಸ್ ಏನಿರ್ತಾರೆ, ಹೆಣ್ಮಕ್ಳು ಹೇಳ್ತಾ ಇರ್ತಾರೆ, ನಮ್ಮ ಹಸ್ಬೆಂಡಿಗೆ ಏನಾದರೂ ಒಂದು ಡಿಯೋಡ್ರೆಂಟ್ಸ್ ಕೊಡಿ, ಏನಾದರೂ ಒಂದು ಪರ್ಫ್ಯೂಮ್ ಕೊಡಿ, ಅವರು ತುಂಬ ಸ್ಮೆಲ್ ಬರ್ತಾ ಇರುತ್ತೆ ಅಂತ ಹೇಳ್ಕೊಂಡು. ಸೊ ಈ ಗಂಡಸರ ಇಂಟಿಮೇಟ್ ಹೈಜೀನ್ ಏನಿರುತ್ತೆ ಅದು ಸಹ ಭಾಳ important part of their health ಇರುತ್ತೆ. ಬರೀ ಒಂದು ಫಿಸಿಕಲ್ health ಮಾತ್ರ ಅಲ್ಲ, ಮೆಂಟಲ್ health ಮಾತ್ರ ಅಲ್ಲ, ಈ ಸೆಕ್ಷುವಲ್ health ಸಹ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಈ ಮೇಲ್ ಜೆನೈಟಲ್ ಟ್ರ್ಯಾಕ್ಟ್ ಅಥವಾ ಈ ಗಂಡಸಿನ ಜನನಾಂಗ ಏನಿರುತ್ತೆ ಅದು ಶಿಶ್ನ ಇರ್ಬೋದು, ವೃಷಣ ಇರ್ಬೋದು, ವೃಷಣ ಚೀಲ ಇರ್ಬೋದು, ಅಲ್ಲಿರುವಂತಹ ಕೂದಲಿರ್ಬೋದು, ಇವೆಲ್ಲವೂ ಸಹ ಇನ್ಫೆಕ್ಟ್ ಆಯಿತು ಅಂದರೆ ಬಹಳಷ್ಟು ಕಂಡೀಷನ್ಸನ್ನು ಇದು ಪ್ರೊಡ್ಯೂಸ್ ಮಾಡ್ಬೋದು. ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ಬೋದು, ಬೆಲನೈಟಿಸ್ ಆಗ್ಬೋದು, ಫೈಮೋಸಿಸ್ ಆಗ್ಬೋದು, ಸುಮಾರಷ್ಟು ಕಂಡೀಷನ್ಸನ್ನು ಇದು ಕಾಸ್ ಮಾಡ್ತಾ ಇರ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಗೆ ಈ ಇಂಟಿಮೇಟ್ ಏರಿಯಾ, ಈ ಪ್ರೈವೇಟ್ ಪಾರ್ಟ್ಸ್, ಈ ಪುರುಷರ ಜನನಾಂಗವನ್ನು ಹೇಗೆ ಕ್ಲೀನ್ ಆಗಿ ಇಟ್ಕೊಳ್ಳೋದು, ಈ PERSONAL HYGEINE ಬಗ್ಗೆ ಕೆಲವೊಂದು ಟಿಪ್ಸನ್ನು I will give you in this video. First tip ಅಂದರೆ ಎವ್ರಿ ಡೇ ನೀವು ವಾಶ್ ಮಾಡಬೇಕಾಗತ್ತೆ. ಈ ಜನನಾಂಗದ ಏರಿಯಾ ಏನಿರುತ್ತೆ ಅದು ಶಿಶ್ನವಾಗಿರ್ಬೋದು ಅಥವಾ ವೃಷಣವಾಗಿರ್ಬೋದು, ವೃಷಣ ಚೀಲವಾಗಿರ್ಬೋದು, ಅಲ್ಲಿರುವಂಥ ಪ್ಯೂಬಿಕ್ ಹೇರ್ ಇರ್ಬೋದು, ಇವುಗಳನ್ನು ನೀವು ಎವ್ರಿ ಡೇ ವಾಶ್ ಮಾಡಬೇಕು. ವಾಶ್ ಮಾಡಬೇಕು ಅಂದರೆ ಸೋಪ್ ಹಾಕಿ ತಿಕ್ಕೋದಂತ ಇರೋದಿಲ್ಲ. ನೀವು ಮೈಲ್ಡ್ ಸೋಪ್ ಯಾವುದಾದ್ರೂ ಯೂಸ್ ಮಾಡಬಹುದು ಆ್ಯಂಡ್ ನಾರ್ಮಲ್ ವಾಟರ್ ಅಥವಾ ಲ್ಯೂಕ್ ವಾರ್ಮ್ ವಾಟರಿಂದ ನೀವು ಅದನ್ನು ಎವ್ರಿ ಡೇ ವಾಶ್ ಮಾಡ್ತಾ ಇರಬೇಕು. ಈ ಶಿಶ್ನದ ಏರಿಯಾದಲ್ಲಿ ಈ ಮುಂದೊಗಲಿನ ಕೆಳಗೆ ಒಂದು ವೈಟ್ ಸಬ್ಸ್ಟೆನ್ಸ್ ಅಲ್ಲಿ ಅಕ್ಯುಮುಲೇಟ್ ಆಗ್ತಾ ಇರುತ್ತೆ, ಅಥವಾ ನೀವು ಒಂದು ವೈಟ್ ಸಬ್ಸ್ಟೆನ್ಸ್ ಅನ್ನ ನೋಡ್ತಾ ಇರ್ಬೋದು. ಕೆಲವೊಂದ್ಸಲ ಪೇಷಂಟ್ಸ್ ಹೇಳ್ತಾ ಇರ್ತಾರೆ ಅಲ್ಲಿಂದ ಏನೋ ವೈಟ್ ಬರ್ತಾ ಇದೆ, ಸ್ಮೆಲ್ ಬರ್ತಾ ಇದೆ ಅಂತ. ಆಕ್ಚುಲಿ ಈ ಶಿಶ್ನದ ಕೆಳಗೆ ಈ ಗ್ರಂಥಿಗಳಿರ್ತವೆ, ಅವುಗಳಿಂದ ಬರುವಂತಹ ಈ ಸೆಕ್ರೀಷನ್ಸ್ ಇದನ್ನ ನಾವು ಸ್ಮೆಗ್ಮಾ ಅಂತ ಹೇಳ್ತಾ ಇರ್ತೇವೆ. ಬಟ್ ಈ ಸ್ಮೆಗ್ಮಾ ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅಂದ್ರೆ, ಬಹಳಷ್ಟು ಜನ ಪುರುಷರು ಈ ಸ್ನಾನವನ್ನ ಮಾಡಬೇಕಾದ್ರೆ ಈ ಮುಂದೊಗಲನ್ನ ಹಿಂದಕ್ಕೆ ತರಿಸ್ಕೊಂಡು ಒಳಗಡೆ ಇರುವಂತಹ ಈ ವೈಟಿಶ್ ಏನಿರುತ್ತೆ ಅದನ್ನ ಕ್ಲೀನ್ ಮಾಡ್ಕೊಳ್ತಾ ಇರೋದಿಲ್ಲ. ಸೊ ಅದು ಅಲ್ಲೇ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ, ಅಲ್ಲೇ ಕೂಡ್ಕೊಳ್ತಾ ಹೋಗುತ್ತೆ. ಕೆಲವೊಮ್ಮೆ ಅದು ಇನ್ಫೆಕ್ಟ್ ಆಗುತ್ತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬಿಡುತ್ತೆ ಅಂಡ್ ಅದರಿಂದ ಈ ಸ್ಮೆಲ್ ಬರೋದು, ಕೆಲವೊಮ್ಮೆ ಡಿಸ್ಚಾರ್ಜ್ ಆಗೋದು ಎಲ್ಲ ಆಗ್ತಾ ಇರುತ್ತೆ. ಸೊ ಈ ಸ್ಮೆಗ್ಮಾ ಏನಿದೆ ಇದು ನಾರ್ಮಲ್ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಬಟ್ ನೀವು ಯಾವಾಗಲೂ ನೆನ್ಪಿಟ್ಕೊಳ್ಬೇಕು, ಸ್ನಾನ ಮಾಡೋ ಟೈಮಲ್ಲಿ ಈ ಶಿಶ್ನದ ಮುಂದೊಗಲನ್ನ ಹಿಂದಕ್ಕೆ ಸರಿಸಿ ಅಲ್ಲಿ ಇರುವಂತಹ ಈ ವೈಟಿಶ್ ಕಲೆಕ್ಷನ್ ಏನಿರುತ್ತೆ, ವೈಟಿಶ್ ಡಿಸ್ಚಾರ್ಜ್ ಅಥವಾ ಕಲೆಕ್ಟ್ ಆಗಿದ್ದಂಥ ವೈಟ್ ಸಬ್ಸ್ಟೆನ್ಸಸ್ ಏನಿರುತ್ತೆ, ಅದನ್ನ ನೀವು ಈ ಮೈಲ್ಡ್ ಸೋಪಿನಿಂದ ನೀರಿನಿಂದ ತೊಳೆದುಕೊಳ್ಬೇಕು. ಅದನ್ನ ತಿಕ್ಕಿ ತಿಕ್ಕಿ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಏನೂ ಇರೋದಿಲ್ಲ. ಹೀಗೆ ಮಾಡಿದ್ರೆ ಅಲ್ಲಿ ಘರ್ಷಣೆ ಆಗತ್ತೆ, ಇರಿಟೇಷನ್ ಆಗತ್ತೆ, ಸ್ಕಿನ್ ಡ್ಯಾಮೇಜ್ ಆಗ್ಬೋದು. ನೀವು ಎವ್ರಿ ಡೇ ಸ್ನಾನ ಮಾಡಬೇಕಾದ್ರೆ ಈ ಶಿಶ್ನದ ಮುಂದೊಗಲನ್ನ ಹಿಂದಕ್ಕೆ ರಿಟ್ರ್ಯಾಕ್ಟ್ ಮಾಡಿ ಆ್ಯಂಡ್ ಅಲ್ಲಿರುವಂಥ ಸ್ಮೆಗ್ಮಾನ ನೀವು ಕ್ಲಿಯರ್ ಮಾಡಿಕೊಂಡ್ರೆ, ನೀರಿನಿಂದ ಸೋಪಿನಿಂದ ಅಷ್ಟು ಕ್ಲಿಯರ್ ಮಾಡಿಕೊಂಡ್ರೆ ಅದು ಕ್ಲೀನ್ ಆಗ್ತಾ ಇರುತ್ತೆ. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿ ಸೂಪರ್ ಆ್ಯಡೆಡ್ ಇನ್ಫೆಕ್ಷನ್ ಆಗೋದು ಎಕ್ಸೆಟ್ರಾ ಇರ್ತಾ ಇರೋದಿಲ್ಲ. ಚಿಕ್ಕ ಮಕ್ಕಳಲ್ಲಿ ನೀವು ನೆನ್ಪಿಟ್ಕೊಳ್ಬೇಕು, ಈ ಚಿಕ್ಕ ಬಾಯ್ಸಲ್ಲಿ ಈ ಥರ ಈ ಮುಂದೊಗಲನ್ನ ಫೋರ್ಸ್ಫುಲಿ ಅದನ್ನ ಹಿಂದಕ್ಕೆ ಎಳಿಲಿಕ್ಕೆ ಹೋಗಬಾರ್ದು. ಹೇಗೆ ಅವರಿಗೆ ಏಜ್ ಆಗುತ್ತೆ ಅದು ಆಟೋಮ್ಯಾಟಿಕಲಿ ಈ ಮುಂದೊಗಲು ಹಿಂದೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಅದನ್ನು ಕ್ಲೀನ್ ಮಾಡ್ಬೋದು. ಫೋರ್ಸ್ಫುಲಿ ನೀವು ಅದನ್ನು ಎಳಿಲಿಕ್ಕೆ ಹೋದರೆ ಆ ಮಕ್ಕಳಲ್ಲಿ ಟೇರ್ ಆಗುವಂಥದ್ದು, ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಇರುತ್ತೆ. ಶಿಶ್ನದ ಮುಂದೊಗಲನ್ನ ನೀವು ಸರಿಯಾಗಿ ಕ್ಲೀನ್ ಮಾಡ್ಕೊಳ್ಳದೆ ಇದ್ದಾಗ ಕೆಲವೊಮ್ಮೆ ಏನಾಗುತ್ತೆ, ಈ ಶಿಶ್ನದ ಮುಂದಿನ ಪಾರ್ಟ್, ಅದನ್ನ ನಾವು ಗ್ಲಾನ್ಸ್ ಅಂತ ಏನ್ ಹೇಳ್ತಾ ಇರ್ತೇವೆ, ಅದು ಕೆಲವೊಮ್ಮೆ ಇನ್ಫೆಕ್ಟ್ ಆಗ್ಬಿಡತ್ತೆ. ಅದನ್ನ ನಾವು ಬೆಲನೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಆವಾಗ ಆ ಮುಂದಿನ ಪಾರ್ಟ್ ಏನಿರುತ್ತೆ, ಈ ಶಿಶ್ನದ ಮುಂದಿನ ಪಾರ್ಟು, ಅದು ತುಂಬಾ ಕೆಂಪಗಾಗ್ಬೋದು ಅಥವಾ ಅಲ್ಲಿ ರ್ಯಾಷಸ್ ಆಗ್ಬೋದು, ತುಂಬಾ ಇರಿಟೇಷನ್ ಆಗ್ತಾ ಇರ್ಬೋದು, ಪೇನ್ ಆಗ್ತಾ ಇರಬಹುದು. ಸೊ ಇದು ಸಹ ನಾವು ಟ್ರೀಟ್ ಮಾಡ್ಬೋದು. ಬಟ್ ನೀವು ಅಲ್ಲಿನ ಹೈಜೀನನ್ನು ಮೇಂಟೈನ್ ಮಾಡಿದರೆ ಈ ಥರದ ಚಾನ್ಸಸ್ ಆಗೋದು ಬಹಳ ಕಡಿಮೆ. ಆ್ಯಂಡ್ ಥರ್ಡ್ ಕಂಡೀಷನ್ ಅಂತ ಹೇಳಿದರೆ ಫೈಮೋಸಿಸ್. ಫೈಮೋಸಿಸ್ ಅಂದರೆ ಏನು? ಈ ಶಿಶ್ನದ ಮುಂದೊಗಲು ಏನಾಗುತ್ತೆ, ತುಂಬ ಟೈಟ್ ಆಗಿಬಿಡುತ್ತೆ. ಅದನ್ನ ಹಿಂದಕ್ಕೆ ನಾವು ಎಳಿಲಿಕ್ಕೆ ಆಗೋದಿಲ್ಲ, ಅದು ಹಿಂದಕ್ಕೆ ಬರ್ತಾನೆ ಇರೋದಿಲ್ಲ, ರಿಟ್ರ್ಯಾಕ್ಟ್ ಆಗ್ತಾ ಇರೋದಿಲ್ಲ. ಬಹಳಷ್ಟು ಗ್ರೇಡ್ಸ್ ಆಫ್ ಫೈಮೋಸಿಸ್ ಇರ್ತವೆ. ಫೈಮೋಸಿಸ್ಸಿನ ಬಗ್ಗೆ ನಾನೊಂದು ಕಂಪ್ಲೀಟ್ ವಿಡಿಯೋನ ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡ್ಕೊಳ್ಬೋದು. ಸೊ ನಿಮಗೆ ಈ ಥರ ಫೈಮೋಸಿಸ್ ಇತ್ತು ಅಂದಾಗ ನೀವು ನಿಮ್ಮ ಡಾಕ್ಟರನ್ನು ಭೇಟಿ ಆಗಬೇಕು. ಅವರು ಡಿಪೆಂಡಿಂಗ್ ಅಪಾನ್ the grade ಅದಕ್ಕೆ ಟ್ರೀಟ್ಮೆಂಟನ್ನು ಹೇಳ್ತಾ ಇರ್ತಾರೆ. ಕೆಲವೊಬ್ಬರಲ್ಲಿ ಸರ್ಕಮ್ಸಿಷನ್ ಮಾಡಲಾಗತ್ತೆ, ಅಂದರೆ ಈ ಶಿಶ್ನದ ಮುಂದೊಗಲನ್ನ ತೆಗೆದಿರ್ತಾರೆ, ಅಂಥವರು ಸಹ ತಮ್ಮ ಶಿಶ್ನವನ್ನ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಎರಡನೇ ಇಂಪಾರ್ಟೆಂಟ್ ಟಿಪ್ ಅಂತ ಹೇಳಿದ್ರೆ, ನೀವು ಈ ಮೂತ್ರವನ್ನ ಮಾಡಿದ ಮೇಲೆ ಅಥವಾ ನೀವು ಟಾಯ್ಲೆಟ್ ಅನ್ನ ಯೂಸ್ ಮಾಡಿದಾಗ ಎಲ್ಲ ನಿಮ್ಮ ಕೈಗಳನ್ನ ವಾಶ್ ಮಾಡ್ಕೊಳ್ಬೇಕು, ಸೋಪಿಂದ ವಾಶ್ ಮಾಡ್ಕೊಳ್ಬೇಕು. ಯಾಕಂದ್ರೆ ಬಹಳಷ್ಟು ಸಲ ಈ ಪ್ರಾಕ್ಟೀಸ್ ಮಾಡದೇ ಇರೋದ್ರಿಂದ ಸುಮಾರಷ್ಟು ರೋಗಗಳು ಅಂದ್ಕೊಳ್ತಾ ಇರ್ತವೆ. ಈ ಟೈಫಾಯ್ಡ್ ಇರ್ಬೋದು, ಹೆಪಟೈಟಿಸ್ ಎ ಇರ್ಬೋದು, ಹೆಪಟೈಟಿಸ್ ಇ ಇರ್ಬೋದು, ಇವೆಲ್ಲ ಫಿಕೋ ಓರಲ್ ಕಂಟ್ಯಾಮಿನೇಷನ್ ಅಂದ್ರೆ ಈ ಕುಲುಷಿತವಾದ ನೀರಿನಿಂದ ಹರಡುವಂತಹ ರೋಗಗಳು. ಸೊ ಇವುಗಳನ್ನ ಎಲ್ಲ ತಡೆಯಬೇಕಾದ್ರೆ, ಸೊ ನೀವು ಮಲವನ್ನ ಪಾಸ್ ಮಾಡಿದ ಮೇಲೆ ಅಥವಾ ಮೂತ್ರವನ್ನ ಪಾಸ್ ಮಾಡಿದ ಮೇಲೆ ಸೋಪ್ ಹಾಕೊಂಡು ಕೈಯನ್ನ ತೊಳೆದುಕೊಳ್ಬೇಕು. ಇದು ಒಂದು ಒಳ್ಳೆಯ ಪ್ರಾಕ್ಟೀಸ್. ಥರ್ಡ್ ಇಂಪಾರ್ಟೆಂಟ್ ಸ್ಟೆಪ್ ಅಂತ ಹೇಳಿದ್ರೆ, ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ರಿ ಅಂದಾಗ ನೀವು ಸೇಫ್ ಸೆಕ್ಸ್ ಅನ್ನ ಪ್ರಾಕ್ಟೀಸ್ ಮಾಡಬೇಕು. ಬಹಳಷ್ಟು ಜನರಿಗೆ ಈ ಲೈಂಗಿಕವಾಗಿ ಹರಡುವ ರೋಗಗಳ ಬಗ್ಗೆ ಏನೂ ಐಡಿಯಾ ಇರೋದಿಲ್ಲ. ಇವು ನಮಗ್ ಬರೋದೇ ಇಲ್ಲ ಅಂತ ಅವರು ಅಸ್ಯೂಮ್ ಮಾಡಿಬಿಟ್ಟಿರ್ತಾರೆ. ಕೆಲವೊಬ್ಬರಿಗೆ ಈ ಲೈಂಗಿಕವಾಗಿ ಹರಡುವಂಥ ರೋಗಗಳು ಇರ್ತಾವೆ, ಬಟ್ ಅವ್ರೇನ್ ತಿಳ್ಕೊಳ್ತಾರೆ, ಅದು ಇತ್ತು ಅಂತ ಹೇಳಿದ್ರೆ ಈ ಸಿಂಪ್ಟಮ್ಸ್ ಬರಬೇಕು, ಇದಿಲ್ಲ ಅಂತ ಹೇಳಿದ್ರೆ ನನಗೆ ಆ ಥರ ರೋಗನೇ ಇಲ್ಲ ಅಂತ ಅವರು ಅಸ್ಯೂಮ್ ಮಾಡ್ಕೊಂಡ್ಬಿಡ್ತಾರೆ. ಬಟ್ ನೆನ್ಪಿಟ್ಕೊಳ್ಳಿ, ಈ STDs ಅಥವಾ ಈ ಗುಪ್ತ ರೋಗ ಅಂತ ಏನ್ ಹೇಳ್ತಾ ಇರ್ತಾರೆ, ಇವೆಲ್ಲ ತುಂಬಾ ಕಾಮನ್. ಅದು ಜಸ್ಟ್ HIV ಅಷ್ಟೇ ಅಲ್ಲ, ಹೆಪಟೈಟಿಸ್ ಬಿ, ಅದು HCV, ಅದು ಸಿಫಿಲಿಸ್, ಇವೆಲ್ಲವೂ ಈ ಲೈಂಗಿಕವಾಗಿ ಹರಡುವಂತಹ ರೋಗಗಳು. ಸೊ ಈ ಲೈಂಗಿಕವಾಗಿ ಹರಡುವಂತಹ ರೋಗಗಳು ಬಹಳಷ್ಟು ಲಕ್ಷಣಗಳನ್ನ ಪುರುಷರಲ್ಲಿ ತರಬಹುದು. ಅದು ಶಿಶ್ನದಿಂದ ಡಿಸ್ಚಾರ್ಜ್ ಆಗ್ತಾ ಇರ್ಬೋದು, ಅಲ್ಲಿ ತುರ್ಕೆ ಆಗ್ತಾ ಇರ್ಬೋದು, ಅಲ್ಲಿ ಉರಿ ಆಗ್ತಾ ಇರ್ಬೋದು, ಯೂರಿನ್ ಪಾಸ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಇರ್ಬೋದು, ಅಲ್ಲಿ ಸ್ವೆಲ್ಲಿಂಗ್ ಬರ್ತಾ ಇರ್ಬೋದು, ನೀರುಗುಳ್ಳೆಗಳು ಏಳ್ತಾ ಇರ್ಬೋದು, ಅಥವಾ ನರೋಲಿಗಳು ಏಳ್ಬೋದು, ಇವೆಲ್ಲವೂ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು. ಸೊ ಅಲ್ಲಿಯ ಈ ಹೈಜೀನ್ ಅಥವಾ ಅಲ್ಲಿಯ ಈ ಹೆಲ್ತನ್ನು ಮೇಂಟೈನ್ ಮಾಡಲಿಕ್ಕೆ ನೀವು ಈ STDs ಇಂದ ಬಹಳ ಕೇರ್ಫುಲ್ ಆಗಿರಬೇಕು. And one of the effective ways ಹೇಗೆ STDs ಅನ್ನ ನಾವು ತಡೆಯೋದು ಅಂದ್ರೆ, ನೀವು ಕಾಂಡಮ್ಸ್ ಅನ್ನ ಬಳಸಬೇಕು. ಲೈಂಗಿಕ ಕ್ರಿಯೆ ಆದ ನಂತರ ನೀವು ಆ ಏರಿಯಾ ಅನ್ನ ತೊಳೆದುಕೊಂಡ್ರೆ ಬೆಟರ್. ಸೋಪ್ ಎಲ್ಲ ಹಾಕೊಂಡು ತಿಕ್ಕೊಂಡು ತೊಳ್ಕೊಳ್ಬೇಕಂತ ಇಲ್ಲ, ಜಸ್ಟ್ ನೀವು ಪ್ಲೇನ್ ವಾಟರ್ ಇಂದ ತೊಳೆದ್ಕೊಂಡ್ರು ಬಹಳ ಅದು ಹೆಲ್ಪ್ಫುಲ್ ಇರುತ್ತೆ. ನೀವು ಈ ಲೈಂಗಿಕ ಕ್ರಿಯೆ ಆದ್ಮೇಲೆ ಯೂರಿನ್ ಅನ್ನ ಪಾಸ್ ಮಾಡಿದ್ರೆ, ಮೂತ್ರವನ್ನ ಪಾಸ್ ಮಾಡಿದ್ರೆ ಬಹಳಷ್ಟು ಬ್ಯಾಕ್ಟೀರಿಯಾ ಎಕ್ಸೆಟ್ರಾ ಅದು ವಾಶ್ ಔಟ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಆ್ಯಂಡ್ ಈ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ಗೆ ನೀವು ಸ್ಕ್ರೀನ್ ಮಾಡ್ಕೊಳ್ತಾ ಇರಬೇಕು. ನೀವು ಬಹಳಷ್ಟು ಜನ ಪಾರ್ಟ್ನರ್ಸ್ ಇದ್ದಾರೆ ಅಥವಾ ನೀವು ಲೈಂಗಿಕವಾಗಿ ಬಹಳ ಸಕ್ರಿಯವಾಗಿದ್ದೀರಾ ಅಂದಾಗ ಅಟ್ಲೀಸ್ಟ್ ವರ್ಷದಲ್ಲಿ ಒಂದ್ಸಲ ನೀವು ಈ STD ಸ್ಕ್ರೀನನ್ನು ಮಾಡಿಸ್ಕೊಳ್ತಾ ಇರ್ಬೋದು. ಸಪೋಸ್ ನಿಮಗೆ ಈ ಥರ ಒಂದು ಅಸುರಕ್ಷಿತ ಲೈಂಗಿಕ ಸಂಬಂಧ ಆಗಿದೆ, ನಿಮ್ಗೆ ಯಾವಾಗ ಸ್ಕ್ರೀನ್ ಮಾಡ್ಕೊಳ್ಬೇಕು ಅಂತ ನಿಮಗೆ ಡೌಟ್ ಇದ್ದಾಗ ಈ ಕ್ರಿಯೆ ಆದ ಒಂದು 4 ವಾರದ ನಂತರ ನೀವು ಲೈಂಗಿಕವಾಗಿ ಹರಡುವಂಥ ರೋಗಗಳಿಗೆ ಟೆಸ್ಟಿಂಗನ್ನು ಮಾಡ್ಕೊಳ್ಬೋದು. ಅದು HIV ಇರ್ಬೋದು, ಹೆಪಟೈಟಿಸ್ ಬಿ ಇರ್ಬೋದು, HCV ಇರ್ಬೋದು, ಹರ್ಪಿಸೇ ಇರ್ಬೋದು ಅಥವಾ ಸಿಫಿಲಿಸ್ ಇರ್ಬೋದು. ಸೊ ನೆಕ್ಸ್ಟ್ ಟಿಪ್ ಅಂತ ಹೇಳಿದ್ರೆ, ನೀವು ಯಾವ ಒಳ ಉಡುಪನ್ನ ಧರಿಸ್ತೀರಾ ಅದು ಕ್ಲೀನ್ ಆಗಿರಬೇಕು. ಎವ್ರಿ ಡೇ ಅದನ್ನ ವಾಶ್ ಮಾಡಿಕೊಂಡು ಅಂತಹ ಒಳ ಉಡುಪನ್ನ ಯೂಸ್ ಮಾಡಿದ್ರೆ ಬಹಳ ಬೆಟರ್. ನೀವು ಯಾವ ಬಟ್ಟೆಯನ್ನ ಯೂಸ್ ಮಾಡ್ತಾ ಇರ್ತೀರಾ ಅದು ಕಾಟನ್ ಆಗಿದ್ರೆ, ಬ್ರೀದ್ ಮಾಡುವಂತ ಬಟ್ಟೆ ಆಗಿದ್ರೆ ಅದು ಬಹಳ ಬೆಟರ್ ಇರುತ್ತೆ. ಯಾಕಂದ್ರೆ ಅಲ್ಲಿರುವಂತ ಬೆವರು ಎಕ್ಸೆಟ್ರಾ ಅದು ಅಬ್ಸಾರ್ಬ್ ಮಾಡ್ತಾ ಇರುತ್ತೆ. ನಿಮಗೆ ಫಿಟ್ ಆಗುವಂತಹ ಒಳ ಉಡುಪುಗಳನ್ನ ನೀವು ಧರಿಸಬೇಕು. ಯಾವುದೇ ತರದ ಪರ್ಫ್ಯೂಮ್ ಆಗಲಿ, ಡಿಯೋಡ್ರೆಂಟ್ ಆಗಲಿ, ಸೆಂಟ್ಸ್ ಆಗಲಿ ಅಥವಾ ಯಾವುದೇ ಪೌಡರ್ ಆಗಲಿ ಎಲ್ಲ ಆ ಏರಿಯಾದಲ್ಲಿ, ಈ ಜನನಾಂಗದ ಏರಿಯಾದಲ್ಲಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಕೆಲವೊಮ್ಮೆ ಇವುಗಳಿಂದ ಏನಾಗತ್ತೆ, ಅಲ್ಲಿರುವಂಥ ಚರ್ಮಕ್ಕೆ ಇರಿಟೇಷನ್ ಆಗ್ತಾ ಇರುತ್ತೆ ಆ್ಯಂಡ್ ಬಹಳಷ್ಟು ಸಲ ಅದರಿಂದ ನಿಮಗೆ ತುರ್ಕೆ ಬರ್ತಾ ಇರಬಹುದು. ಈಗ ನೆಕ್ಸ್ಟ್ ಕೆಲವೊಂದ್ಸಲ ಈ ಪುರುಷರು ಕೇಳ್ತಾ ಇರ್ತಾರೆ, ನಮಗೆ ಈ ಏರಿಯಾದಲ್ಲಿ ಇರುವಂತಹ ಈ ಕೂದಲನ್ನ ನಾವು ಟ್ರಿಮ್ ಮಾಡಬೇಕಾ, ಶೇವ್ ಮಾಡಬೇಕಾ ಎಕ್ಸೆಟ್ರಾ. ಸೊ ಟ್ರಿಮ್ ಮಾಡೋದು, ಶೇವ್ ಮಾಡೋದು ಎಲ್ಲ ನಿಮ್ಮ ಪರ್ಸನಲ್ ಚಾಯ್ಸ್. ಈ ಕೂದಲನ್ನ ನೀವು ಶೇವ್ ಮಾಡೋದ್ರಿಂದ ಅಥವಾ ಟ್ರಿಮ್ ಮಾಡೋದ್ರಿಂದ ಅದರಿಂದ ಏನು health ಬೆನಿಫಿಟ್ಸ್ ಅಂತ ಏನೂ ಇರೋದಿಲ್ಲ. ಸೊ ನಿಮಗೆ ಬೇಕಾದರೆ ನೀವು ಟ್ರಿಮ್ ಮಾಡ್ಕೊಳ್ಬೋದು, ನಿಮಗೆ ಬೇಕಾದರೆ ಅದನ್ನು ನೀವು ಶೇವ್ ಮಾಡ್ಕೊಳ್ಬೋದು. ಬಟ್ ಶೇವ್ ಮಾಡ್ಕೊಳ್ತಾ ಇರುತ್ತೀರಾ ಅಂದಾಗ ನೀವು ಶೇವ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಬ್ಲೇಡ್ಸ್ ಇರ್ಬೋದು ಎಕ್ಸೆಟ್ರಾ, ಅದು ಕ್ಲೀನ್ ಆಗಿರಬೇಕು, ಅದನ್ನು ಡಿಸ್ಇನ್ಫೆಕ್ಟ್ ಮಾಡ್ಕೊಳ್ತಾ ಇರಬೇಕು. ಮೈನರ್ ಕಟ್ಸ್ ಗಿಟ್ಸ್ ಆಯಿತು ಅಂದಾಗ ಅದರ ಬಗ್ಗೆ ನೀವು ಕಾಳಜಿ ವಹಿಸ್ತಾ ಇರಬೇಕು. ಸೊ ನೆಕ್ಸ್ಟ್ ಟಿಪ್ ಅಂತ ಹೇಳಿದರೆ, ನೀವು ಈ ವೃಷಣಗಳನ್ನು ಎಕ್ಸಾಮಿನ್ ಮಾಡ್ಕೊಳ್ತಾ ಇರಬೇಕು. ಈ ವೃಷಣದ ಕ್ಯಾನ್ಸರ್ಸ್ ಈ ಯಂಗ್ ಮೆನ್ನಲ್ಲಿ ಕಾಮನ್ ಇರುತ್ತೆ. ಕೆಲವೊಮ್ಮೆ ಈ ವೃಷಣದಲ್ಲಿ ಸಡನ್ ಆಗಿ ಅದು ಸ್ವೆಲ್ಲಿಂಗ್ ಆಗ್ತಾಗೆ ಕಾಣ್ತಾ ಇರ್ಬೋದು ಅಥವಾ ಸಡನ್ ಆಗಿ ಒಂದು ಗಂಟು ಥರ ನಿಮಗೆ ಫೀಲ್ ಆಗ್ತಾ ಇರ್ಬೋದು. ಸೊ ರೆಗ್ಯುಲರ್ಲಿ ನೀವು ನಿಮ್ಮ ವೃಷಣಗಳನ್ನು ಎಕ್ಸಾಮಿನ್ ಮಾಡ್ಕೊಳ್ತಾ ಇರಬೇಕು. ಒಂದು ವೃಷಣ ಇನ್ನೊಂದಕ್ಕಿಂತ ಸ್ವಲ್ಪ ದೊಡ್ಡದಿರುತ್ತೆ, ಒಂದು ವೃಷಣ ಇನ್ನೊಂದಕ್ಕಿಂತ ಸ್ವಲ್ಪ ಮೇಲಿರುತ್ತೆ, ಇದು ನಾರ್ಮಲ್. ಬಟ್ ಸಡನ್ ಆಗಿ ನೀವು ಆ ವೃಷಣದ ಜಾಗದಲ್ಲಿ, ಈ ಬೀಜದ ಜಾಗದಲ್ಲಿ ಏನೋ ಒಂದು ಗಂಟು ಥರ ನಿಮಗೆ ಫೀಲ್ ಆಗ್ತಾ ಇದೆ, ಸಡನ್ ಆಗಿ ಅದು ದೊಡ್ಡದಾಗ್ತಾ ಇದೆ ಅಂತ ನಿಮ್ಗೆ ಅನಿಸಿದಾಗ ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು. ಅಲ್ಲಿ ಯಾವುದೇ ಒಂದು ನಿಮಗೆ ನೋವು ಬರ್ತಾ ಇದೆ ಅಥವಾ ರ್ಯಾಷಸ್ ಆಗ್ತಾ ಇದೆ, ಆ ಥರ ಏನೇ ಆದಾಗ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು. ಸೊ ಅಲಾಂಗ್ ವಿತ್ this ಒಂದು ಒಳ್ಳೆಯ diet and exercise is very important. ನಿಮ್ಮ ಓವರ್ ಆಲ್ ಹೆಲ್ತಿಗೆ ಇರ್ಬೋದು ಅಥವಾ ನಿಮ್ಮ ಸೆಕ್ಷುವಲ್ ಹೆಲ್ತಿಗೂ ಸಹ ಇದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವೊಂದು ಕಂಡೀಷನ್ಸಲ್ಲಿ ನೀವು ನಿಮ್ಮ ಡಾಕ್ಟರನ್ನು ಭೇಟಿ ಆಗ್ತಾ ಇರಬೇಕು. ಫಾರ್ಮಸಿಯಲ್ಲಿ ಸಿಗುವಂಥ ಔಷಧಿಯನ್ನು ತೆಗೆದುಕೊಂಡು ಅದನ್ನು ಹಚ್ಕೊಂಡು ಹೋಮ್ ರೆಮಿಡೀಸನ್ನು ಮಾಡ್ಕೊಳ್ತಾ ಕೂತ್ಕೊಳ್ಬಾರ್ದು. ಫಾರ್ ಎಕ್ಸಾಂಪಲ್, ನಿಮಗೆ ಮೂತ್ರ ಮಾಡಬೇಕಾದ್ರೆ ಬಹಳ ಉರಿ ಆಗ್ತಾ ಇದೆ ಅಥವಾ ಮೂತ್ರ ಮಾಡಬೇಕಾದ್ರೆ ನಿಮಗೆ ನೋವಾಗ್ತಾ ಇದೆ, ನಿಮ್ಮ ಮೂತ್ರದಲ್ಲಿ ಅಥವಾ ಮಲದಲ್ಲಿ ನಿಮಗೆ ರಕ್ತ ಹೋಗ್ತಾ ಇದೆ ಅಂದಾಗ ನೀವು ನಿಮ್ಮ ಡಾಕ್ಟರನ್ನು ಭೇಟಿ ಆಗಬೇಕು. ನೀವು ಇಜಾಕ್ಯುಲೇಟ್ ಮಾಡಾದ್ಮೇಲೆ ನಿಮ್ಗೆ ಏನಾದರೂ ರಕ್ತ ಹೋಗ್ತಾ ಇದೆ ಅಂದಾಗ ಒಂದ್ಸಲ ನಿಮ್ಮ ಡಾಕ್ಟರನ್ನ ಭೇಟಿ ಆಗೋದು ಒಳ್ಳೆಯದು. ನಿಮ್ಮ ಈ ಪ್ರೈವೇಟ್ ಪಾರ್ಟ್ಸ್ ಹತ್ತಿರ ನಿಮಗೆ ಏನೋ ಒಂದು ರ್ಯಾಶ್ ಕಾಣ್ತಾ ಇದೆ, ನೀರ್ಗುಳ್ಳೆ ಕಾಣ್ತಾ ಇದೆ ಅಂದಾಗ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು. ಸಡನ್ ಆಗಿ ನಿಮ್ಮ ಈ ವೃಷಣದ ಜಾಗದಲ್ಲಿ ನಿಮಗೆ ಒಂದು ಸ್ವೆಲ್ಲಿಂಗ್ ಬಂದಿದೆ ಅನಿಸ್ತಾ ಇದೆ ಅಥವಾ ಒಂದು ಲಂಪ್ ಇದೆ ಅನಿಸಿದಾಗ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು. ನಿಮ್ಮ ಈ ಶಿಶ್ನದಿಂದ ಡಿಸ್ಚಾರ್ಜ್ ಆಗ್ತಾ ಇದೆ, ಅದು ಯಾವುದೇ ಟೈಪ್ ಆಫ್ ಡಿಸ್ಚಾರ್ಜ್ ಇರ್ಬೋದು, ಪಸ್ ಇರ್ಬೋದು, ವೈಟ್ ಡಿಸ್ಚಾರ್ಜ್ ಇರ್ಬೋದು, ಬ್ಲಡ್ ಇರ್ಬೋದು, ಇದನ್ನ ನೀವು ನಿಗ್ಲೆಕ್ಟ್ ಮಾಡಬಾರ್ದು. ಸೊ ಇವು ಕೆಲವೊಂದು ಟಿಪ್ಸ್ ನೀವು ಫಾಲೋ ಮಾಡ್ಬೋದು ಈ ಜನನಾಂಗದ ಏರಿಯಾವನ್ನ ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ and to improve your sexual health. Thank you so much for watching the video. Please like, share and subscribe the channel. Thank you.